Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಯುಗಾದಿ ಹಬ್ಬದ ವ್ಲಾಗ್. ಈ ವ್ಲಾಗ್ನ ಹಾಕೋದು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ ಅಂತ ನನಗೆ ಅನಿಸ್ತಿದೆ. ರೀಸನ್ ಬಂದು ಹಬ್ಬದ ಕೆಲಸ ತುಂಬ ಜಾಸ್ತಿ ಇದ್ವು, ಆ ಕೆಲಸ ಎಲ್ಲ ಮಾಡಿ ಸುಸ್ತಾಗಿತ್ತು. ಇನ್ನು ಹಬ್ಬ ಮುಗಿದ್ಮೇಲೆ ಸ್ವಲ್ಪ ರೆಸ್ಟ್ ಬೇಕು ಅನಿಸ್ತು. ಹಾಗೆ ಮತ್ತೆ ಒಂದಷ್ಟು ಕೆಲಸಗಳು ಜೊತೆಗೆ ಸ್ಟಾರ್ಟ್ ಆದವು. ಹಾಗಾಗಿ ಎಡಿಟ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ. ನಮ್ಮ ಮುಂದಿನ ವ್ಲಾಗಲ್ಲಿ ಗೊತ್ತಾಗುತ್ತೆ ಇನ್ನೂ ಒಂದಷ್ಟು ಏನು ಕೆಲಸಗಳಿದ್ವು ಜಾಸ್ತಿ ಅಂತ ಹೇಳಿಬಿಟ್ಟು ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಇನ್ನು ಇವತ್ತು ಹಬ್ಬ ಆಗಿರೋದ್ರಿಂದ ಬೇಗನೆ ಎದ್ದಿದ್ದೆ. ಯಾಕೆಂದರೆ ನಾನು ಹಾಕೋ ರಂಗೋಲಿನಲ್ಲಿ ಇವತ್ತು ಬಣ್ಣ ಎಲ್ಲ ಫಿಲ್ ಮಾಡಿ ನೋಡೋದಕ್ಕೆ ಚೆಂದ ಕಾಣೋ ಥರ ರಂಗೋಲಿ ಹಾಕಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಬೇಗ ಎದ್ದೇಳೋಣ ಅಂತ ಹೇಳಿಬಿಟ್ಟು ಬೇಗನೆ ಎದ್ದು ಎಲ್ಲದನ್ನು ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ರಂಗೋಲಿ ಹಾಕ್ತಾಯಿದ್ದೀನಿ ಈ ರೀತಿ. ಅಂದರೆ ಇದು ನೋಡೋದಕ್ಕೆ ಈ ಮಾವಿನ ಎಲೆ ಅನಿಸ್ತೈತೋ, ವೀಳ್ಯದೆಲೆ ಅನಿಸ್ತೈತೋ, ಇಲ್ಲ ಮಾವಿನಕಾಯಿ ಅನಿಸ್ತೈತೋ ಗೊತ್ತಿಲ್ಲ. ನಾನು ಮೈಂಡಲ್ಲಿ ಇಟ್ಕೊಂಡಿದ್ದು ಮಾವಿನಕಾಯಿ ಹಾಕೋಣ ಅಂತ ಅಂದ್ಕೊಂಡಿದ್ದು. ಬಟ್ ಆದರೆ ಇದು ಹೆಂಗೆ ಕಾಣಿಸ್ತಾ ಇದೆಯೋ ನಿಮಗೆ ನೀವು ಕಮೆಂಟ್ ಮಾಡಿ ತಿಳಿಸಿ. ನಾನು ಅಂದ್ಕೊಂಡು ಹಾಕಿದ್ದು ಮಾವಿನಕಾಯಿ ಅಂತ ಹಾಕಿದ್ದೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಹೇಗೆ ಕಾಣಿಸ್ತಿದೆ ನೋಡಿ, ಹೇಳಿ ಹೇಳಿ ಅದನ್ನೇ ನಿಮ್ಮ ತಲೆಯಲ್ಲಿ ಫಿಲ್ ಮಾಡೋಣ ಅಂತ ಪ್ಲ್ಯಾನು. ನೋಡಿದ್ರೆ ನನಗೆ ಎಲ್ಲ ಈ ಎಲೆಗಳ ಥರ ನನಗೆ ಫೀಲ್ ಆಗ್ತಿದೆ. ನಿಮ್ಗೆ ಹೇಗೆ ಅನಿಸ್ತಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅದನ್ನು ಹಾಕ್ತೆ ಬಾರ್ಡರು. ಅಂದರೆ ಸ್ವಲ್ಪ ಇವತ್ತು ದೊಡ್ಡದಾಗೆ ಹಾಕ್ತೆ. ಯಾವಾಗಲೂ ಈ ಸ್ಕೇಲಲ್ಲಿ ಅಳತೆ ಮಾಡ್ದಂಗೆ ಇಷ್ಟೇ ಇಷ್ಟು ಪುಟ್ಟದಾಗಿ ಬಾರ್ಡ್ರ್ ಬರೋ ಥರ ಹಾಕ್ತಿದ್ದೆ. ಇವತ್ತು ಫುಲ್ ಬಾರ್ಡರ್ ಹಾಕೋಣ, ಹೊಸ್ಲು ಅಂದರೆ ಡೋರ್ ಏನಿದೆ ಅಷ್ಟು ಉದ್ದಕ್ಕೂ ಬಾರ್ಡರ್ ಇರಲಿ ಅಂತ ಹೇಳ್ಬಿಟ್ಟು ಈ ರೀತಿ ಬಾರ್ಡರ್ನ ಹಾಕಿದೆ. ಇನ್ನು ಅದಾದಮೇಲೆ ದೊಡ್ಡ ರಂಗೋಲಿಗೆ ಬಂದೆ. ಅದು ಏನು ತುಂಬ ದೊಡ್ಡದಲ್ಲ, 5ರಿಂದ 3 ಚುಕ್ಕಿ ರಂಗೋಲಿ ಅಷ್ಟೇ, ಪುಟ್ಟದೇನೆ. ಅದನ್ನು ಕೂಡ ಒಂದು ಗಿಳಿ ಹಾಕ್ತಾಯಿದ್ದೆ, ಗಿಳಿನ ಫಿಲ್ ಮಾಡ್ತಾಯಿದ್ದೆ. ಚೆನ್ನಾಗಿ ಬಂದಿತ್ತು ಅಂತ ನಂಗೆ ಅನಿಸ್ತಿದೆ. ನಿಮ್ಗೇನು ಅನಿಸ್ತಿದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಆ ಗಿಳಿಗೆ ಹಸಿರು ಕಲರು, ಗ್ರೀನ್ ಕಲರ್ ಅಲ್ವಾ ಪ್ಯಾರೆಟ್ ಯಾವಾಗಲೂ, ಆ ಕಲರ್ನ ಫಿಲ್ ಮಾಡಿ. ಇನ್ನು ವೈಟು ಮತ್ತು ಅದು ಮೆರೂನ್ ಹಾಕಿರೋದು ಕಲರು, ಮೆರೂನ್ ಮೀನ್ಸ್ ಅಂದರೆ ಮಣ್ಣು ಬರುತ್ತಲ್ಲ, ಕೆಮ್ಮಣ್ಣು, ಅದನ್ನು ಹಾಕಿರೋದು. ನೋಡಿದ್ರೆ ಅದು ಕೂಡ ಒಂಥರ ಪಿಂಕಿಶ್ ಲೈಟಾಗಿ ಕಾಣ್ತಿದೆ ಕಣ್ಣು. ಇನ್ನು ಅದನ್ನೆಲ್ಲ ಹಾಕಿ ಇನ್ನು ಇಲ್ಲಿ ಮಾವಿನ ಕಾಯಿನ ಬರೆಯೋಣ ಅಂತ ಹೋದೆ. ಅದು ಕೂಡ ಮಾವಿನಕಾಯಿ ಆಗಲಿಲ್ಲ ಅಂತ ಅನಿಸ್ತು. ಬಟ್ ಎಲ್ಲ ಫಿಲ್ ಮಾಡಿದ್ಮೇಲೆ ಕಲರ್ ನೋಡಾದರೂ ಮಾವಿನಕಾಯಿ ಅಂದ್ಕೊಳ್ಳೋ ಥರ ಇರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲೋ ಹಾಗೆಯೇ ಗ್ರೀನು ಆರೆಂಜ್ ಎಲ್ಲ ಮಿಕ್ಸ್ ಮಾಡಿ ಮಾವಿನ ಹಣ್ಣೇ ಮಾಡಿಬಿಟ್ಟೆ. ಕಾಯಿ ಆಗಲಿಲ್ಲ, ಮಾವಿನ ಹಣ್ಣೇ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿದೆ.
ಬಟ್ ಫೈನಲಿ ನೋಡೋದಕ್ಕೆ ರಂಗೋಲಿ ಕಂಪ್ಲೀಟ್ ಆದಮೇಲೆ ಚೆನ್ನಾಗಿ ಕಾಣಿಸ್ಬೇಕಷ್ಟೇ. ನನಗೆ ಹೇಗಿದೆಯೋ ಏನೋ ಗೊತ್ತಿಲ್ಲ, ಸ್ವಲ್ಪ ದೊಡ್ಡ ಚಿಕ್ಕ ಆಗುತ್ತೆ ಕೆಲವೊಮ್ಮೆ. ಅಂದರೆ ಅರ್ಜೆಂಟಲ್ಲಿ ಕೆಲಸ ಮಾಡಬೇಕು ಅನಿಸಿದಾಗ ಪರವಾಗಿಲ್ಲ. ಈಗ ಮಾವಿನ ಮರದಲ್ಲಿ ಮಾವಿನಕಾಯಿ ಬಿಟ್ಟರೆ ಅದೇ ಒಂದೇ ಸಮಕ್ಕೆ ಮಾವಿನಕಾಯಿಗಳು ಇರೋದಿಲ್ಲ, ಒಂದೊಂದು ಒಂದೊಂದು ಸೈಜ್ ಇರುತ್ತೆ. ಹಾಗೆ ನಮ್ಮ ಮಾವಿನಕಾಯಿಗಳಿದೆ, ಮಾವಿನ ಹಣ್ಣುಗಳು ಬಂದಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿ ಫೈನಲಿ ಈ ರೀತಿ ರಂಗೋಲಿ ಆಗಿತ್ತು. ನಾನು ಕತ್ಲಲ್ಲಿ ಕೂತಿದ್ರೆ ಹಾಕಿ ಮುಗಿಸೋದ್ರೊಳಗೆ ಬೆಳಕೆ ಆಗಿಬಿಟ್ಟಿತ್ತು. ನೋಡಿ ಈ ರೀತಿ ಕಾಣಿಸ್ತಾ ಇದೆ ನಾನು ಹಾಕಿರೋ ರಂಗೋಲಿ. ಇನ್ನು ನೆಕ್ಸ್ಟಿಗೆ ಅದಾದಮೇಲೆ ಮನೆ ಕಡೆ ಬಂದೆ. ಮನೆ ಕಡೆನೇ ಇದ್ದೀನಿ, ಇನ್ನೆಲ್ಲೂ ಹೋಗಿಲ್ಲ. ಮೀನ್ಸ್ ಅಂದರೆ ಮನೆ ಒಳಗಡೆ ಬಂದು ಕೆಲಸ ಶುರು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಸಿಂಕಲ್ಲಿ ಇದ್ದಿದ್ದ ಪಾತ್ರೆ ಎಲ್ಲ ವಾಶ್ ಮಾಡಿ ಬಕೆಟಲ್ಲಿ ಇಟ್ಟಿದ್ದೆ. ಅಂದರೆ ಒನ್ ಟೈಮ್ ವಾಶ್ ಮಾಡಿ ಅವ್ರು ಬಂದು ವಾಶ್ ಮಾಡ್ತಾರೆ. ಇನ್ನು ಬೇರೆ ಕೆಲಸಗಳು ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಮಣ್ಣಿನ ಮಡಿಕೆ ತಂದಿದ್ದೆ. ಇವಾಗಂತೂ ತುಂಬ ಬೇಸಿಗೆ ಇರೋದ್ರಿಂದ ನೀರು ತಣ್ಣಗಿರಬೇಕು, ಅದು ತಣ್ಣಗಿರಬೇಕು. ಜೊತೆಗೆ ನನಗೇನು ಗೊತ್ತಾ, ಫ್ರಿಜ್ಜಲ್ಲಿಟ್ಟಿರೋ ನೀರು ಕುಡಿಯೋದು ನಂಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಅದ್ರ ಜೊತೆಗೆ ಫ್ರಿಜ್ ವಾಟರು ನಮ್ಮ ಹೆಲ್ತ್ಗೆ ಅಷ್ಟು ಒಳ್ಳೇದಲ್ಲ. ಮಣ್ಣಿನ ಮಡಿಕೆಯಿಂದ ನೀರು ಕುಡಿದ್ರೆ ಒಳ್ಳೇದು ಅನಿಸುತ್ತೆ. ಅದಕ್ಕೋಸ್ಕರ ಹಿಂದಿನ ದಿನ ತಂದು ಅದನ್ನು ನೆನೆಯೋದಕ್ಕಿಟ್ಟಿದ್ದೆ. ಇವಾಗ ವಾಶ್ ಮಾಡಿ ನೀರು ಫಿಲ್ ಮಾಡಿ ಇಡ್ತಾಯಿದ್ದೆ. ನಾನು ಸ್ನಾನ ಮುಗಿಸ್ಕೊಂಡು ರೆಡಿಯಾಗಿದ್ದಾಯಿತು. ಇನ್ನು ಸಾನು ಕನುಷಿಗೆ ಸ್ನಾನ ಮಾಡಿಸ್ಬೇಕು. ನಮ್ಮ ಕನುಷಿಗೆ ಚೆನ್ನಾಗಿ ನಿದ್ರೆ ಹೊಡಿತೈತಿದ್ದು, ಎದ್ದೇಳೋದಕ್ಕೆ ರೆಡಿ ಇಲ್ಲ, ನಿದ್ರೆ ಮಾಡ್ತಾ ಕೂತವಳೆ. ಇನ್ನು ನಾನು ಇವಾಗ ಅಡುಗೆಗೆ ರೆಡಿ ಮಾಡಬೇಕು. ಹೋಳಿಗೆಗೆ ಹಿಂದಿನ ದಿನವೇ ರೆಡಿ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತು, ಬಟ್ ಆದರೆ ಆಗಲೇ ಇಲ್ಲ. ಇವಾಗ ಹೋಳಿಗೆಗೆ ರೆಡಿ ಮಾಡಬೇಕು. ಬೇಳೆ ಬೇಯಿಸಿರ್ತೀನಿ. ಇನ್ನು ತೋರಣ ಇಲ್ಲಿ ಎಲ್ಲದನ್ನು ಕಟ್ಟಿಟ್ಟಿದ್ದೀನಿ, ಬಾಗಿಲಿಗೆ ಹಾಕ್ಬೇಕಷ್ಟೇ. ಇನ್ನು ಬೆಳಗ್ಗೆ ಎಲ್ಲ ಅಂಟ್ಕೊಂಡು ಬಿಡುತ್ತೆ ತೋರಣ ಕಟ್ಟೋದಕ್ಕೆ ಹೋದರೆ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲದನ್ನು ಪೋಣಿಸ್ಬಿಟ್ಟು ಇಟ್ಟಿದ್ದೀನಿ. ಗಂಧ ಕುಂಕುಮ ಎಲ್ಲದನ್ನು ಹಚ್ಚಿ ಇವಾಗ ಬಾಗಿಲಿಗೆ ಹಾಕೋದಷ್ಟೇ. ಇನ್ನು ಜೊತೆಗೆ ಬೇವು ಬೆಲ್ಲ ಮಾಡಬೇಕು, ಎಷ್ಟೊಂದು ಕೆಲಸಗಳಿದೆ. ಇನ್ನು ಡ್ರೆಸ್ಸು ಹೊಸ ಡ್ರೆಸ್ ಇದು. ಯಾವಾಗಲೂ ಸುಮ್ಮನೆ ಹಾಗೆ ಆರ್ಡ್ರ್ ಮಾಡಿದ್ದು, ಸುಮ್ಮನೆ ಆರ್ಡ್ರ್ ಮಾಡಿದ್ದು, ಯಾವುದಕ್ಕೂ ಅಂತಲೂ ಆರ್ಡ್ರ್ ಮಾಡ್ಕೊಳ್ಳಿಲ್ಲ. ಸುಮ್ಮನೆ ಚೆನ್ನಾಗಿತ್ತು ನೋಡ್ತಿದ್ದೆ ಹಿಂಗೆ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿಟ್ಟಿದ್ದೆ, ಅದನ್ನು ಹಾಕೊಂಡೆ. ಸೀರೆಗಳು ಇದೆ ತುಂಬ ಹೊಸದು, ಬಿಟ್ಟಿದ್ರೆ ಏನೋ ಸೀರೆ ಹಾಕೊಳ್ಳೋ ಮನ್ಸು ಬರ್ತಾ ಇಲ್ಲ, ಸೆಕೆಗೆ ಹಾಕೊಳ್ಳೋದಕ್ಕೂ ಆಗೋದಿಲ್ಲ, ಹಾಗಾಗಿ ಸೀರೆ ಹಾಕೊಳ್ತಾ ಇಲ್ಲ. ಡ್ರೆಸ್ಸೆಲ್ಲ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಸಂತನು ಕೂಡ ಊರಿಗೆ ಹೋಗ್ತಾರೆ. ಸಂತುಗೆ ಅಂದರೆ ಊರಿಗೆ ಹೋಗಬೇಕು, ಯಾರೋ ತೀರ್ಕೊಂಡಿದ್ದಾರೆ, ಸೊ ಹಾಗಾಗಿ ಅವರು ಕೂಡ ಊರಿಗೆ ಹೋಗ್ತಾರಂತೆ. ಕನುಷಿನ ಜೊತೆಗೆ ಹೋಗ್ತೀನಿ ಅಂತ ನಿಂತಿದ್ದಾಳೆ, ಸಾನು ಹೋಗೋದಿಲ್ವಂತೆ. ಕನುಷಿ ಸಂತು ಹೋಗ್ತಾರೆ. ನಾನಿವಾಗ ಅದೇ ಅಡುಗೆ ಮಾಡಬೇಕು, ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಯೂಶ್ವಲಿ ಮಾಡೋ ಥರ ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಎಲ್ಲ ಅದನ್ನು ತಂದಿಟ್ಟಿದ್ದೀನಿ, ಮಸಾಲೆ ಹಾಕ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡೋಂತ. ಇಲ್ಲೊಬ್ಳು ಜಿಗುಪ್ಸೆ ಬಂದವಳಂಗೆ ಕೂತ್ಬಿಟ್ಟವಳೆ. ತಲೆಗೆ ಎಣ್ಣೆ ಹಚ್ಕೊಂಡೇನೆ, ತಲೆಗೆ ಎಣ್ಣೆ ಇಲ್ಲಿ ನತ್ತಿ ಮೇಲೆ ಎಣ್ಣೆನೇ ಆಗಿಲ್ಲ, ಎಲ್ಲೋ ಕಡೆ ತಲೆ ಮೇಲೆ ನತ್ತಿ ಮೇಲೆ ಹಚ್ಚು, ಸ್ವಲ್ಪ ಹೀಟ್ ಕಮ್ಮಿ ಆಗುತ್ತೆ ಇದು. ಇಲ್ಲಿ ಮಾವಿನಕಾಯಿ ಚಿತ್ರಾನ್ನಕ್ಕೆ ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಎಲ್ಲದನ್ನು ಬೆಳ್ಳುಳ್ಳಿ ಬಿಡಿಸಿಟ್ಕೊತಾ ಇದ್ದೀನಿ, ಮಾವಿನಕಾಯಿ ತುರಿದು ರೆಡಿ ಮಾಡಿ ಇವಾಗ ಮಾಡಬೇಕು. ಬೇಗ ಬೇಗ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಆದರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸಂತು ಊರಿಗೆ ಹೋಗೋದ್ರಿಂದ ಆದಷ್ಟು ಬೇಗ ಅಡುಗೆ ಮಾಡೋಣ, ಅವರು ಊಟ ಮುಗಿಸ್ಕೊಂಡು ಹೋಗಲಿ ಅನ್ನೋ ಆಸೆ ಇದೆ. ನೋಡೋಣ, ಈಗ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಅಡುಗೆಗಳನ್ನ ಮಾಡಿ ಮುಗಿಸ್ತೀನಿ. ಇವಾಗ ಯುಗಾದಿ ಹಬ್ಬದ ಸ್ಪೆಷಲ್ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೆ. ಅಂದರೆ ಮಸಾಲ ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೆ. ಅದರ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟಿಗೆ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ 3 ಇಡಿಯಷ್ಟು. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಜೊತೆಗೆ ಒಂದೆರಡು ಶುಂಠಿ. ಮಸಾಲ ಅಂದಮೇಲೆ ಚಕ್ಕೆ ಲವಂಗ ಇರಲೇಬೇಕು, ಸೊ ಹಾಗಾಗಿ ಒಂದು 5 ಲವಂಗ, ಒಂದು 3 ಪೀಸಷ್ಟು ಚಕ್ಕೆ, ಇದಿಷ್ಟನ್ನು ಹಾಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣ್ಸಿನ್ಕಾಯಿ. ನಾನು ಸ್ವಲ್ಪ ಜಾಸ್ತಿನೇ ಹಾಕೊತಾ ಇದ್ದೀನಿ, ಅಂದರೆ ಮಾವಿನಕಾಯಿ ಹಾಕೋದ್ರಿಂದ ಹುಳಿ ಇರುತ್ತಲ್ವ, ಖಾರ ಜಾಸ್ತಿ ಇದ್ದರೆ ಚಿತ್ರಾನ್ನ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಅದ್ರ ಜೊತೆ ಒಂದು ಸ್ವಲ್ಪನೇ ಸ್ವಲ್ಪ ಜೀರಿಗೆ, ಇವಾಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ರುಬ್ಕೊತೀನಿ. ಇವಾಗ ಇದು ರುಬ್ಬಿದ್ದಾಗಿದೆ. ತುಂಬ ಜಾಸ್ತಿ ನುಣ್ಣಗೇನು ರುಬ್ಬಿಲ್ಲ, ಮೀಡಿಯಮಾಗಿ ರುಬ್ಕೊಂಡಿದ್ದೀನಿ. ಇವಾಗ ಸಾಕಿದು. ಇನ್ನು ಇವಾಗ ಬಾಣಲಿಗೆ ನಾನು 2 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿ ಮಾಡಿದ್ರೆ ಚಿತ್ರಾನ್ನ ಆಗಲಿ ಪುಳಿಯೋಗರೆ ಆಗಲಿ ಟೇಸ್ಟ್ ಇರುತ್ತೆ, ಹಾಗೆ ಜಾಸ್ತಿ ಟೈಮ್ ಇಟ್ಕೊಂಡು ಯೂಸ್ ಮಾಡ್ಬೋದು. ಸೊ ಹಾಗಾಗಿ 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದು ಕಾದ ನಂತರ ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ ನಿಮ್ಮ ಟೇಸ್ಟ್ಗೆ ಏನು ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡು ಅದು ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇನ್ನು ನೆಕ್ಸ್ಟಿಗೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರೋದು, ಹಾಗೆ ಒಂದು ಈರುಳ್ಳಿ ಮೀಡಿಯಮ್ ಸೈಜು ಸಣ್ಣದಾಗಿ ಹೆಚ್ಚಿಟ್ಟಿರೋದು, ಹಾಗೆ ಅರ್ಧ ಕ್ಯಾಪ್ಸಿಕಮ್ನ ಹಾಕ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಹಾಕೋದ್ರಿಂದ ಚಿತ್ರಾನ್ನದಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅದನ್ನು ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಜಾಸ್ತಿ ಬೇಕು ಅನ್ನಿಸ್ತು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದೇ ಟೈಮಲ್ಲಿ ನಾನು ಫ್ರೋಝನ್ ಬಟಾಣಿನ ಹಾಕ್ತಾಯಿದ್ದೀನಿ. ಅಂದರೆ ಫ್ರೆಶ್ ಬಟಾಣಿನೇ ಬಿಡಿಸಿ ಫ್ರೋಝನ್ ಮಾಡಿ ಇಟ್ಟಿದ್ದು, ಅದನ್ನು ಕೂಡ ವಾಶ್ ಮಾಡಿ ಹಾಕಿ ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದೇ ಟೈಮಲ್ಲಿ ಇದ್ರ ಜೊತೆಗೆ ಸಾಲ್ಟ್ ಹಾಕಿದ್ರೆ ಸಾಲ್ಟ್ ಕೂಡ ಅದು ಬ್ಯಾಲೆನ್ಸ್ ಆಗುತ್ತೆ, ವೆಜಿಟೇಬಲ್ಸ್ಗೆಲ್ಲ ಸಾಲ್ಟ್ ಆ್ಯಡ್ ಆಗಿರುತ್ತೆ. ಸೊ ಹಾಗಾಗಿ ಅದನ್ನು ಕೂಡ ಹಾಕಿ ಚೆನ್ನಾಗಿ ಇದರಲ್ಲಿರೋ ನೀರೆಲ್ಲ ಹೋಗೋವರೆಗೂ ಫ್ರೈ ಮಾಡಬೇಕು. ನೆಕ್ಸ್ಟಿಗೆ ರುಬ್ಬಿಟ್ಟಿರೋ ಮಸಾಲೆನ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಬೇಕು. ಅದೆಲ್ಲ ಹಸಿಯಾಗಿ ರುಬ್ಬಿರೋದ್ರಿಂದ ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕು. ಅದ್ರ ಜೊತೆಗೆ ಅರಿಶಿನ ಹಾಕ್ಕೊಂಡ್ರೆ ಬೇಗ ಅದರಲ್ಲಿರೋ ಘಾಟೆಲ್ಲ ಹೋಗಿ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸೊ ಚಿತ್ರಾನ್ನ ಅಂದಮೇಲೆ ಈ ಕಲರ್ ಇರಲೇಬೇಕಲ್ವ, ಸೊ ಅರಿಶಿನದ ಪುಡಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದು ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟಿಗೆ ಲಾಸ್ಟ್ ಫೈನಲಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡ್ಕೋಬೇಕು. ಇನ್ನು ಮ್ಯಾಂಗೋ ಚಿತ್ರಾನ್ನ ಅಂದರೆ ಮಾವಿನಕಾಯಿ ಚಿತ್ರಾನ್ನ ಅಂದಮೇಲೆ ಮಾವಿನಕಾಯಿ ಇರಲೇಬೇಕಲ್ವ, ಸೊ ಹಾಗಾಗಿ ಒಂದು ಮಾವಿನಕಾಯಿನ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಾನು ಹುಳಿ ಮಾವಿನಕಾಯಿನೇ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ನಂಗೆ ಬಾಯಿ ನೀರು ಬರ್ತಿದೆ ಇವಾಗಲೂ, ಮಾವಿನಕಾಯಿ ಅಂದರೆ ನೀರು ಬಂದೇ ಬರುತ್ತೆ. ಸೊ ಇದಿಷ್ಟೇ ರೆಡಿ ಆಗುತ್ತೆ, ಟ್ರೈ ಮಾಡಿ ನೀವು ಕೂಡ. ಇನ್ನು ಬ್ರೇಕ್ಫಾಸ್ಟ್ ಮಾಡಿ ಮುಗಿಸಿ ಪೂಜೆ ಮಾಡೋಣ ಅಂತ ಬಂದೆ, ಅಂದರೆ ಪೂಜೆಗೆ ರೆಡಿ ಮಾಡೋಣ ಅಂತ ಬಂದೆ. ಇನ್ನು ಹಿಂದಿನ ದಿನವೇ ಹೂವು ತಂದು ಅದನ್ನು ಹಾರ ಥರ ಪೋಣಿಸಿದ್ದೆ, ಅಂದರೆ ದಿಂಡು ಥರ ಕಟ್ಟಿರಲಿಲ್ಲ, ಹಾರ ಥರ ಹಾಗೆ ಪೋಣಿಸಿದ್ದೆ ಹೀಗೆ ಒಂದು ವೀಡಿಯೋ ನೋಡಿಕೊಂಡು. ಅದಕ್ಕೆ ಫೋಟೋಗೆ ಭಾರ ಆಗೋದಿಲ್ಲ ಈ ರೀತಿ ಕಟ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಅದನ್ನು ಹಾರ ಮಾಡಿ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಹೂವಿನ ಪ್ರೈಸ್ ಮಾತ್ರ ಕೇಳೋ ಹಾಗಿಲ್ಲ, ಅಷ್ಟು ಜಾಸ್ತಿ ಇತ್ತು. ಅಂದರೆ ಪ್ರತಿ ಸರಿ ಸಂದು ತಂದುಬಿಡ್ತಿದ್ರು, ನಂಗೆ ರೇಟೇ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಈ ಸರಿ ನಾನೇ ಹೋಗಿದ್ದೆ, ಇಷ್ಟೊಂದು ರೇಟ್ ಆಗುತ್ತಾ ಹಬ್ಬಗಳಲ್ಲಿ ಅಂತ ಅನಿಸ್ತಿತ್ತು. ಬಟ್ ಪರವಾಗಿಲ್ಲ, ವರ್ಷದಲ್ಲಿ ನಾವೇನು ದಿನ ಪೂರ್ತಿ ಹಬ್ಬ ಮಾಡೋದಿಲ್ಲ, ಅಪರೂಪಕ್ಕೆ ಹಬ್ಬ ಬರುತ್ತೆ, ತಗೊಂಡು ಹಾಕಿದ್ರೆ ಏನೂ ಆಗೋದಿಲ್ಲ. ಇನ್ನೊಂದೇನೆಂದರೆ ರೈತರು ವರ್ಷವಿಡೀ ಕಷ್ಟಪಡ್ತಾನೆ ಇರ್ತಾರೆ, ಅವರಿಗಿಂತ ಹಬ್ಬ ಬಂದಾಗಲೇ ಖುಷಿ ಸಿಗೋದು. ಎಷ್ಟೊಂದು ದಿನ ಹಬ್ಬಗಳ ದಿನಗಳನ್ನು ಕೆಲಸ ಬಿಟ್ಟು ಆ ಗಿಡಗಳನ್ನ ನೋಡ್ಕೊತಾ ಇರ್ತಾರೆ, ಅದರ ಆರೈಕೆ ಮಾಡ್ತಾ ಇರ್ತಾರೆ, ಬಿಸಿಲು ಅಂತಲೂ ನೋಡ್ದೇ. ಬಟ್ ಅಂಥವರಿಗೆ ಇದೇನೇ ಹಬ್ಬನೇ ಖುಷಿ ಕೊಡೋದು, ಇದರಲ್ಲೇ ಒಳ್ಳೆಯ ದುಡ್ಡಾಗುತ್ತೆ, ಒಳ್ಳೆ ಅಂದರೆ ಪ್ರೈಸ್ ಸಿಗುತ್ತೆ ಅಂತ ಕಾಯ್ತಾ ಇರ್ತಾರೆ. ನಮಗೆ ದೇವ್ರು ಕೊಟ್ಟಿರೋದು ಏನು ಶಕ್ತಿ ಕೊಟ್ಟಿರ್ತಾನೆ ನಮಗೆ ತಂದು ಹಾಕೋಷ್ಟು ಅಷ್ಟು ತರೋಣ ನಾವು, ಪರವಾಗಿಲ್ಲ. ಇರೋರು ಹೆಚ್ಚಾಗಿ ತಂದು ಹಾಕ್ತಾರೆ, ಇಲ್ಲದೆ ಇರೋರು ಕಮ್ಮಿ ತಂದು ಹಾಕ್ತಾರೆ. ಬಟ್ ಅವ್ರಿಗೆ ಖುಷಿ ಸಿಗಲಿ ಬಿಡಿ, ಪರವಾಗಿಲ್ಲ. ಜಾಸ್ತಿ ರೇಟ್ ಆಯಿತು ಅಂತ ಏನು ಬೈಕೊಳ್ಳೋ ಹಾಗೆ ಏನಿಲ್ಲ ನನಗೆ, ಅನ್ಸೋದಿಲ್ಲ ನನಗೆ. ಖುಷಿಯಾಗೇ ನಾನು ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟನ್ನು ತಂದು ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ.
ಎಲ್ಲ ರೆಡಿ ಮಾಡಿದ್ದಾಯಿತು. ಇಲ್ಲೂ ಕೂಡ ಹೂವು ಇಟ್ಟು ಎಲ್ಲ ಆಲೆ ವರ ಕೊಟ್ಬಿಟ್ಟಿದ್ದಾರೆ. ಅದನ್ನು ಸರಿಯಾಗಿ ಮುಡಿಸ್ಬೇಕು. ಅದು ವರ ಅನ್ನಲ್ಲ, ನಮ್ಮ ಸಂತು ದೀಪಾಸಿ ಅಂತ ಹೇಳ್ಬಿಟ್ಟಿದ್ದೀನಿ ಅಂತ ಅಲ್ಲಿ ಕೈಲಿ ಲೈಟರ್ ಇಟ್ಕೊಂಡೇ ಓಡಾಡ್ತಾವ್ರೆ.
ಗನ್ ಕೊಟ್ಟಿಲ್ಲ ಸ್ಟೇಷನಲ್ಲಿ ಅಂದ್ಬಿಟ್ಟು ಇದನ್ನೇ ಗನ್ ಮಾಡ್ಕೊಬಿಟ್ಟಿರಂಗವ್ರೆ. ಎಲ್ಲ ಪೂರ್ತಿ ಇಟ್ಟು ರೆಡಿ ಮಾಡಿದ್ದಾಯಿತು. ಅಂದರೆ ನೈವೇದ್ಯಕ್ಕೆ ಒಬ್ಬಟ್ಟು ಹೂರಣ ಇಟ್ಟಿದ್ದೀನಿ, ಜೊತೆಗೆ ಬೇವು ಬೆಲ್ಲ ಬಾಳೆಹಣ್ಣು ಇದಿಷ್ಟೇ ಇಟ್ಟಿರೋದು. ಇನ್ನು ಸಾನು ಕನುಗೆ ನಾನೇ ಹೊಲ್ದಿರೋ ಬಟ್ಟೆ ಅಂತ ಹೇಳಿದ್ದೆ ಅಲ್ವಾ, ಅವರು ಹೇಗೆ ರೆಡಿ ಆಗಿದ್ದಾರೆ ಅಂತ ಅವ್ರನ್ನೂ ಕೂಡ ತೋರಿಸ್ತೀನಿ ನೋಡಿ. ನಮ್ಮ ಕನುಷಿ ಹೊಸ ಡ್ರೆಸ್ಸು ಇದು. ಅಲ್ಲಲ್ಲಲ್ಲಲ್ಲಲ್ಲ, ಸಾಕು ಸಾಕು, ಆಯಿತು ಆಯಿತು, ಜಾಸ್ತಿ ಬರೀ ಒಳಗಡೆ ಇರೋದಕ್ಕೆ ಕಾಣಿಸ್ತೈತೆ.
ಯಾರು ಸ್ಟಿಚ್ ಮಾಡಿದ್ ಬಂಗಾರ?
ಯಾರು ಸ್ಟಿಚ್ ಮಾಡಿದ್ದು? ಇದನ್ನು ಸ್ಟಿಚ್ ಮಾಡಿದೆ, ಈ ರೀತಿ ಸ್ಟಿಚ್ ಮಾಡಿದ್ದೆ, ಫುಲ್ ಸರ್ಕಲ್ ಅಂಬ್ರಲ್ಲ. ಸ್ವಲ್ಪ ಹಿಂದೆ ನಡಿ ಪಾಪ, ನೀನು ಅಳಾಡ್ಬೇಡ. ಈ ರೀತಿ ಇದೆ, ಫುಲ್ ಸರ್ಕಲಲ್ಲಿ ಕಟ್ ಮಾಡಿ ಹೊಲ್ದಿದ್ದೀರೋದು. ಇನ್ನು ನಮ್ಮ ಸಾನುದು ಎದ್ವಾ ಸಾನು ನೀನು? ನಮ್ಮ ಸಾನು ಡ್ರೆಸ್ ಇದು. ಫುಲ್ಲು ಸ್ವಲ್ಪ ಲೆಂತ್ ಹಾಗೆ ಬಿಟ್ಟಿದ್ದೀನಿ. ಏನೀಗ ಹಾಕೊಂಡ್ರೆ ಇನ್ನೊಂದು 6 ತಿಂಗಳು ಹಾಕೊಳ್ಳಲ್ಲ, ಅಷ್ಟೊತ್ತಿಗೆ ಬೆಳೆದೋಗಿರ್ತಾಳೆ. ಅದಕ್ಕೆ ಇನ್ನು ಬ್ಯಾಕು ಈ ಥರ ಡೀಪ್ ಕೊಟ್ಟು ಹೊಲ್ದಿದ್ದೀನಿ. ಈ ಥರ ಹೊಲಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಕೂದಲು ತೆಗಿ. ಈ ರೀತಿ ಹೊಲ್ದಿರೋದು ಚೆನ್ನಾಗಿ ಕಾಣಿಸ್ತೈತಾ? ಇನ್ಮೇಲೆ ಇವರಿಬ್ರಿಗೂ ಹಬ್ಬಗಳಿಗೆ ನಂದೇ ಡ್ರೆಸ್ ಅಲ್ವೇನೆ?
ನೀನೇ ಮಾಡ್ತೀಯ ಸ್ಟಿಚಿಂಗು?
ಇನ್ಮೇಲೆ ನಾನೇ ಮಾಡೋದೇನೆ.
ಹ್ಞೂ.
ಸಾನು ಸರ ಆ ಕಲರ್ದೇ ಬೇಕಿತ್ತು, ಬಟ್ ಆದರೆ ಗ್ರೀನ್ ಕಲರ್ ಹಾಕೊಳ್ಳ.
ಬ್ಲೂ ಕಲರೇ ಬೇಕಾಗಿತ್ತು ನಂಗೆ.
ಇಲ್ಲ ಇಲ್ಲ, ಹಣೆದು ಸ್ವಲ್ಪ ದೊಡ್ಡದಾಗಿಡು, ಹಣೆಲಿ ಏನೂ ಕಾಣಿಸ್ತಾನೆ ಇಲ್ಲ. ಕುಂಕುಮನಾದರೂ ಇಡು. ನಡ್ರಿ ದೀಪ ಹಚ್ಚಿ ಆಯಿತು.
ನಮ್ಮ ಕಡೆ ತೋರಿಸು ಸ್ವಲ್ಪ.
ನಿಮ್ಮ ಕಡೆ ಅವ್ರ ಕಡೆನೂ ತೋರಿಸೆ ಸಂತು.
ಇನ್ನೆಲ್ಲರೂ ರೆಡಿಯಾಗಿದ್ದಾಯಿತು, ಹಾಗೆ ಪೂಜೆಗೂ ಕೂಡ ರೆಡಿ ಮಾಡಿದ್ದಾಯಿತು. ಇನ್ನು ಕೆಲಸ ಮಾಡ್ತಾ ಮಾಡ್ತಾನೆ ಒಬ್ಬಟ್ಟನ್ನು ಹೂರಣನೂ ಕೂಡ ರೆಡಿ ಮಾಡಿ ಪೂಜೆಗೂ ಕೂಡ ಇಟ್ಟಿದ್ದಾಯಿತು. ಇನ್ನು ನನಗೆ ಹಬ್ಬದ ದಿನ ಸಂತು ಪೂಜೆ ಮಾಡೋರು ನಂಗೊಂಥರ ಖುಷಿ ಅದು. ಹಾಗಾಗಿ ಎಲ್ಲ ರೆಡಿ ಮಾಡಿಕೊಟ್ಟೆ, ಸಂತನೇ ದೀಪ ಹಚ್ತಾಯಿದ್ರು. ಇನ್ನು ನಾನು ಇವತ್ತು ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ ನಿಮ್ಮೆಲ್ಲರಿಗೂ ಕೂಡ.
ಮನೆ
ಅಂದರೆ ಕಮ್ಯುನಿಟಿ ಪೋಸ್ಟ್ ಮಾಡಿದ್ದೆ, ಬಟ್ ಆದರೆ ವೀಡಿಯೋದಲ್ಲಿ ವಿಶ್ ಮಾಡ್ತಾ ಇರೋದು ಸ್ವಲ್ಪ ಲೇಟ್ ಆಗಿದೆ, ಸೊ ಸಾರಿ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ ಪ್ರದಂ ಸಂಪದಂ ಶತ್ರು ಬುದ್ಧಿ ವಿನಾಶಾಯ ಶುಭಂ ನಮೋಸ್ತುತೆ.
ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮೆಲ್ರಿಗೂ ಯುಗಾದಿ ಹಬ್ಬ ಅಂದರೆ ಹೊಸ ವರ್ಷ, ಅದು ಹೊಸ ವರ್ಷ ಹೊಸ ಚಿಗುರು ಬರುವಂಥ ಟೈಮ್ ಇದು. ಸೊ ಹಾಗಾಗಿ ನಿಮ್ಮ ಲೈಫಲ್ಲೂ ಕೂಡ ಎಲ್ಲ ಹೊಸದಾಗಿ ಆಗಲಿ, ಏನೇ ಕೆಟ್ಟದಿದ್ರೂ ಅದೆಲ್ಲ ಕಳೆದು ಹೊಸದಾಗಿ ಒಳ್ಳೆಯದಾಗಲಿ, ಹೊಸ ಚಿಗುರು ಹೇಗೆ ಬರುತ್ತೋ ಹಾಗೆ ನಿಮ್ಮ ಜೀವನದಲ್ಲೆಲ್ಲ ಒಳ್ಳೆಯದಾಗಿ ಮುಂದೆ ಸಾಗಲಿ ಅಂತ ಹೇಳಿ ನಾನು ನಿಮಗೆ ಎಲ್ರಿಗೂ ವಿಶ್ ಮಾಡ್ತಾಯಿದ್ದೀನಿ.
ನಾನೇ ಹಾಕ್ತೀನಿ, ಸುಮ್ಮನೆ ಇರ್ರಿ.
ಇದೇ ಬೇಡ.
ಹಾಂ, ಬರೀ ಬೆಲ್ಲ ಇಟ್ಕೊಂಡ್ರಿ, ನಂಗೆ ಅವೆಲ್ಲ ಗೊತ್ತಿಲ್ಲ. ಹ್ಞೂ, ನನಗೆ ಅವೆಲ್ಲ ಗೊತ್ತಿಲ್ಲ.
ಇದೇ ಬೇವು ಇದೆ.
ಬೇಡ ಬೇಡ, ಸಾಕಾಗಲ್ಲ ನಡೀರಿ.
ಸಾಕು ಸಾಕು. ಏಯ್, ನಾನು ತಿಂದಿದ್ದೀನಿ.
ಇಲ್ಲಿ ಬೇವು ಜಾಸ್ತಿ ತಿಂದರೆ ವರ್ಷ ಪೂರ್ತಿ ಬೆಲ್ಲ ಇರುತ್ತಂತೆ, ತಿನ್ನು.
ಇಲ್ಲ. ಹ್ಞೂ.
ಬರೇ ನೀನು ಏನ್ರು ಅಷ್ಟೇ, ಏನ್ರು ಅಷ್ಟೇ.
ಅಮ್ಮ, ಒಂದ್ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕು.
ಕಣ್ಣು ಗೊತ್ಕೊಂಡು ಹಾಂ ಮಾಡು, ತಿನ್ನು.
ಕ್ಯಾಮ್ರಾ ವುಮನ್ಗೂ ತಿನ್ಸ್ಬೇಕು ತಾನೆ? ಐತೆ.
ಹ್ಞೂ, ಬೇಡ.
ಬ್ರೇಕ್ಫಾಸ್ಟ್ ಚಿತ್ರಾನ್ನ ಮತ್ತು ಗ್ರೇವಿ ರೆಡಿಯಾಗಿತ್ತು, ಅಂದರೆ ಕಾಳುಗೊಜ್ಜು, ಅದನ್ನು ಹಾಕ್ಕೊಂಡು ಕೂತಿದ್ದೀವಿ. ಹೆಂಗೈತೆ ಚಿತ್ರಾನ್ನ?
ಮಾವಿನಕಾಯಿ ಸೂಪರ್ ಐತೆ.
ಮಾವಿನಕಾಯಿ ಚಿತ್ರಾನ್ನ ಸಖತ್ತಾಯ್ತು.
ಅಮ್ಮ, ಮಾವಿನಕಾಯಿ ಇನ್ನೂ ಇಲ್ವಾ?
ಮಾವಿನಕಾಯಿ ಐತೆ. ಚೆನ್ನಾಗಿ ಹೆಂಗೈತೆ?
ಐಸ್ ಕ್ರೀಮ್ ತಿಂತೀನಿ.
<laughs> ಏನದು?
ಐಸ್ ಕ್ರೀಮ್ ಮಾಡೋದ್ರ ಮರ್ಯಾದೆ ಇಲ್ವರ ಮಾಡು. ಎಕ್ಸಾಮ್ ಆನ್ಸರ್ ಮಾಡ್ಬಿಡೋದು.
ಇನ್ನು ಹಾಗೆ ಕೆಲಸಗಳು ಮಾಡ್ತಾ ಮಾಡ್ತಾನೆ ಒಂದಷ್ಟು ಅಡುಗೆಗಳಾಗೋಗಿತ್ತು. ಪಲ್ಯ ಎಲ್ಲ ರೆಡಿಯಾಗಿತ್ತು, ಅಂದರೆ ಕಾಳುಗೊಜ್ಜು ಎಲ್ಲ ರೆಡಿಯಾಗಿತ್ತು. ಇನ್ನು ಚಿತ್ರಾನ್ನ ಜೊತೆ ಇಡ್ಲಿ ಅಂತ ಸೈಡ್ಸ್ಗೆ ಹಾಕ್ತಾಯಿದ್ದೀನಿ. ಮ್ಯಾಚಿಂಗ್ ಅಲ್ಲ, ಬಟ್ ಮಾಡಿದ್ದೀನಲ್ಲ ಅಂತ ಹೇಳಿ ಹಾಕ್ತೆ. ಇನ್ನು ಕನುಷಿ ತಿನ್ನೋದಿಲ್ಲ ಅಂತ ಹೇಳ್ತಾಯಿದ್ಲು, ನನಗೆ ಹೋಳಿಗೆ ಬೇಕು ಅಂತ ಹೇಳ್ಬಿಟ್ಟು ಹೋಳಿಗೆಗೂ ಹೂರಣ ಎಲ್ಲ ಕಲಸಿಟ್ಟಿದ್ದೀನಿ, ಎಲ್ಲ ಪ್ರಿಪೇರ್ ಮಾಡಿದ್ದೆ. ಬಟ್ ಆದರೆ ತಟ್ತಾ ನಿಂತರೆ ತಲೆ ಸುತ್ತು ಶುರು ಆಗಿಬಿಡುತ್ತೆ, ತಿಂಡಿ ತಿನ್ಬಿಡೋಣ ಆಮೇಲೆ ತಟ್ಟೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಇನ್ನು ಬೇಗ ಅಡುಗೆ ಮುಗಿಸ್ಬಿಡೋಣ, ಸಂತುನು ಕನುಷಿನೂ ಊರಿಗೆ ಹೋಗೋದ್ರೊಳಗೆ ಅಂದ್ಕೊಂಡೆ. ಬಟ್ ಆದರೆ ಆಗಲಿಲ್ಲ.
ವಿಡಿಯೋ ಸೆಟ್ ಮಾಡು.
ಸರಿ ಆಯ್ತು, ಅವ್ರು ಹೋಗೋದ್ರೊಳಗೆ ತಿಂದೋಗ್ಲಿ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಮುಗಿಸೋಣ ಅಂತ ಮುಗಿಸ್ತಾ ಇದ್ದೆ. ಇನ್ನು ಸಾನು ಹೋಳಿಗೆನ ಬೇಯಿಸ್ಕೊತಾ ಇದ್ಲು, ನಾನು ತಟ್ಕೊಡ್ತಾ ಇದ್ದೆ. ಇನ್ನು ಹಾಗೆ ತಿಂಡಿ ತಿನ್ಬೇಕಾದ್ರೆ ಸಾನು ಲುಕ್ ಕೊಡ್ತಾಯಿದ್ಲು ಕನುಷಿಗೆ ಐಸ್ ಕ್ರೀಮ್ ಕೇಳಿದ್ಕೆ. ಹಿಂದಿನ ದಿನ ಐಸ್ ಕ್ರೀಮ್ ತಂದಿದ್ರು ಸಂತು, ಅದನ್ನು ಕನುಷಿ ಕೇಳ್ತಾಯಿದ್ಲು, ಸಾನು ಅದನ್ನೇ ಹೇಳ್ತಾಯಿದ್ಲು. ಎಕ್ಸಾಮ್ ಹಾಲಲ್ಲಿ ಕೂತ್ಕೊಂಡು ಕ್ವಶನ್ ಪೇಪರ್ ನೋಡಿ ಆನ್ಸರ್ನ ಮರ್ತೋಗ್ಬಿಡ್ಬೋದು ಕನುಷಿ, ಆದರೆ ತಂದಿರೋ ತಿಂಡಿ ಮಾತ್ರ ಮರೆಯಲ್ಲ ಕಣಮ್ಮ ಅಂತ ಇದ್ಲು. ಅದು ನಿಜ, ಕನುಷಿಗೆ ಏನು ಬೇಕಾದ್ರೂ ಮರ್ತೋಗ್ಬೋದು, ತಂದಿರೋ ತಿಂಡಿ ಮಾತ್ರ ಮರೆಯೋದಿಲ್ಲ. ಮನೇಲಿರೋ ತಿಂಡಿನ ಮೂಲೆಯಲ್ಲಿ ಇದ್ದರೂ ಹುಡ್ಕೊಂಡು ತಗೊಂಡು ಬರ್ತಾಳೆ ಅಂತೋಳವಳು. ಹಾಗೆ ಹೋಳಿಗೆನೂ ಕೂಡ ತಟ್ಟು ಮುಗಿಸಿದ್ದಾಯ್ತು. ಅಂದರೆ ಪೂರ್ತಿಯಾಗಿ ತಟ್ಟಿಲ್ಲ, ಸ್ವಲ್ಪ ಹಿಟ್ಟನ್ನು ಎತ್ತಿ ಫ್ರಿಜ್ಜಲ್ಲಿ ಇಟ್ಟಿದೆ. ಅಂದರೆ ಇವಾಗ ಸಂತು ಮತ್ತು ಹಾಗೆ ಕನುಷಿ ಸಾನು, ಅಂದರೆ ಸಾನುಗೆ ಇಡೀ ದಿನ ಇನ್ನು ಊಟ ತಿನ್ನಲ್ಲ, ಅವಳು ಹೋಳಿಗೆಯಲ್ಲೇ ಇರ್ತಾಳೆ ಪೂರ್ತಿ ದಿನ. ಹಬ್ಬದ ದಿನ ಹೋಳಿಗೆ ಮಾಡಿದ್ವಿ ಅಂದರೆ ಇನ್ನೇನು ಊಟ ಮಾಡೋದಿಲ್ಲ ಸಾನು, ಹೋಳಿಗೆ ಒಂದೇ ಜಾಸ್ತಿ ಫೇವ್ರೇಟ್ ಅವಳಿಗೆ. ಹಾಗಾಗಿ ಅವ್ರಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ತಟ್ಟಿಟ್ಟೆ. ಇನ್ನು ಉಳಿದಿದ್ದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೀನಿ, ಬೇಕಾದಾಗ ಬಿಸಿಯಾಗಿ ತಟ್ಕೊಂಡ್ರಾಯ್ತು ಅಂತ. ಇನ್ನು ಹಾಗೆ ಕಿಚನು ಕೂಡ ಕ್ಲೀನ್ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಆ ಎಣ್ಣೆ ಕಲೆ ಎಲ್ಲ ನೆಲದಲ್ಲಿ ಬಿದ್ದರೆ ತುಳಿದು ಗಲೀಜಾಗುತ್ತೆ ಅಂತ ಹೇಳಿ.
ಆಯಿತು. ಅಡುಗೆಯಲ್ಲಿ ಒಬ್ಬಟ್ಟು ಸಾಂಬಾರು ಬಿಸಿ ಬಿಸಿಯಾಗಿ ಹೊಗೆ ಬರ್ತಾಯಿತ್ತು ಇವಾಗ. ಇವಾಗ ಮಾಡಿದೆ ಒಬ್ಬಟ್ಟು ಸಾಂಬಾರು. ಇಲ್ಲಿ ಫ್ಲ್ಯಾಶ್ ಲೈಟ್ ಆನ್ ಮಾಡ್ತೀನಿ ಇನ್ನೂ ಒಂಥರ. ಇಲ್ಲಿ ಒಬ್ಬಟ್ಟು ಸಾಂಬಾರು ರೆಡಿ ಇದೆ. ಇನ್ನು ಪಲ್ಯನೂ ಕೂಡ ಇದೆ. ಬೀಟ್ರೋಟು ಯಾವತ್ತೂ ಹಾಕ್ತಾಯಿರಲಿಲ್ಲ, ಫಸ್ಟ್ ಟೈಮ್ ಹಾಕಿದ್ದು. ಇನ್ನು ಕೋಸಂಬರಿ, ಹೆಸರುಬೇಳೆ ಕೋಸಂಬರಿ ಏನಾದರೂ ಹೇಳ್ಬೋದು. ಇನ್ನು ಒಬ್ಬಟ್ಟಿದೆ, ರೈಸು ಮಾಡಿರೋದು ಹಾಗೆ ಇದೆ. ಜೊತೆಗೆ ಇಲ್ಲಿ ಚಿತ್ರಾನ್ನದ ಗೊಜ್ಜು ಇನ್ನೂ ಇಷ್ಟಿದೆ. ಜೊತೆಗೆ ಮಣ್ಣಿನ ಮಡಿಕೆ ನೀರು ಇದೆ. ಹಾಗೆ ಕಿಚನು ಪೂರ್ತಿ ಕ್ಲೀನ್ ಮಾಡಿ ಮುಗಿಸ್ದೆ. ಸಾಕಾಗ್ಬಿಟ್ಟಿತ್ತು ನಂಗೆ, ನೋಡೋಕ್ಕಾಗ್ತಾಯಿರಲಿಲ್ಲ. ಹಬ್ಬದಲ್ಲಿ ಈ ಥರ ಇದ್ದರೆ ನನಗೆ ನೋಡೋಕ್ಕಾಗಲ್ಲ, ಅದಕ್ಕೋಸ್ಕರ ಎಲ್ಲ ಪೂರ್ತಿ ಕ್ಲೀನ್ ಮಾಡಿ ಮುಗಿಸ್ಬಿಟ್ಟೆ. ನೆಲನೂ ಒರೆಸ್ದೆ ಒಂದ್ಸರಿ, ಎಲ್ಲ ಕ್ಲೀನಾಗಿ.
ಹಾಗೆ
ಕನುಷಿ ಸಂತು ಇಬ್ರು ಅವರು ಕೂಡ ಹೊರಟರು ಊರಿಗೆ. ಅಂದರೆ ಒಬ್ಬಟ್ಟು ತಿಂದ್ಲು ಕನುಷಿ ಅಷ್ಟೇ, ಸಂತು ಅಯ್ಯೋ ಅಲ್ಲೂ ಊರಲ್ಲೂ ಅದೇ ಇರುತ್ತೆ, ಬೇಡ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸಂತು ಹೊರಟರು. ಏನು ಹಾಗೆಯೇ ಇಲ್ಲಿ ನಮ್ಮ ಸಾನು ಮೇಡಮ್ ಇಲ್ಲಿ ದಬಾಕೊಂಡು ಫೋನ್ ನೋಡ್ತಿದ್ದಾರೆ. ರಜಾ ಬಂದ್ಬಿಟ್ಟು ರಜಾ ಅವಳು ಹೆಂಗಾರು ಇರಲಿ, ಸೊಳ್ಳೆ ಸೊಳ್ಳೆ ಮೂಸ್ತೈತೆ ಬಂದು ಬಂದು ಸಾನು ಮುತ್ತಿಕ್ತೈತೆ ನೋಡ್ಕೊ.
ಒಂದೇ ದಿನ ಆಗಿರೋದು. ನೋ.
ಡೆಂಗು ಚಿಕನ್ ಗುನ್ಯ ತರಿಸ್ಕೊಟ್ಟು ಹೋಗ್ಬಿಡುತ್ತೆ ಆಮೇಲೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ. ಏನಕ್ಕೆ ಅಂದರೆ ನಮ್ಮ ಕನುಷಿ ಇಲ್ವಲ್ಲ, ಏನು ಗಲೀಜು ಇರಲ್ಲ. ಇನ್ನು ನೆಕ್ಸ್ಟು ಮಾಡಲ್ಲ, ಅವಳು ಬರೋವರೆಗೂ ಮನೆ ಇವಾಗ ಹೆಂಗೈತೆ ಹಾಗೆ ಇರುತ್ತೆ. ಏನು ಸಾನದು ಅಲ್ಲೋ ಎಲ್ಲೋ ಸಣ್ಣ ಪುಟ್ಟದ್ದು ಬೀಳ್ಬೋದು, ಬೇರೆ ಕತ್ಕೆ ತಿರ್ಸಿದ್ರೆ ಅವಳನ್ನ ಕತ್ತರಿಸ್ತೀನಿ ಅಂದ್ಬಿಟ್ಟು ಅವಳು ಏನು ಕತ್ತರಿಸಲ್ಲ ಜಾಸ್ತಿ.
Oh my God, ಕಾಣಿಸ್ತಿದೆ.
ಕನುಷಿ ಬಟ್ಟೆ ಹೊಲ್ದಿರೋದು ನೋಡಿ ನಿಮ್ಮೆಲ್ರಿಗೂ ಒಂದು ಡೌಟ್ ಬಂದಿರುತ್ತೆ. ಏನಂದರೆ ಅಷ್ಟು ಅಂದರೆ ಎರಡು ಪೀಸ್ ತೋರಿಸಿದ್ದು, ಸೀರೆ ಮತ್ತು ಬ್ಲೌಸು ಡಿಫ್ರೆಂಟ್ ಡಿಫ್ರೆಂಟ್ ಇರೋ ಅಂತ ತೋರಿಸಿದ್ದು. ಬಟ್ ಆದರೆ ಫುಲ್ ಪ್ಲೈನ್ ಮಾಡಿಬಿಟ್ಟಿದ್ದೀನಲ್ಲ ಅಂತ ನಿಮ್ಗೆ ಡೌಟ್ ಆಗಿರ್ಬೋದು. ನಾನು ಫುಲ್ ಪ್ಲೈನ್ ಮಾಡಬೇಕು ಅಂತ ಮನಸ್ಥಿತಿ ನನಗಿರಲಿಲ್ಲ. ಇಲ್ಲಿ ಇದರಲ್ಲಿ ಹೊಲ್ದನ್ನ ಮೇಲ್ಗಡೆ ಟಾಪ್ ಹೊಲ್ದಿದ್ದೀನಿ, ಇದು ಆಲ್ರೆಡಿ ಸ್ಟಿಚ್ ಆಗಿರೋದೇನೆ. ಹೊಲ್ದೆ, ಹೊಲ್ದ್ಬಿಟ್ಟು ಬ್ಯಾಕ್ ಜಿಪ್ ಹಾಕೋಣ ಅಂತ ಬ್ಯಾಕ್ನು ಓಪನ್ ಇಟ್ಟೆ. ಇಟ್ಕೊ ಇಲ್ಲಿ ಸಣ್ಣಮ್ಮ ತೋರ್ಸು.
ಮನೆಯವ್ರು ಹಾಕಲೇ ಇಲ್ವಲ್ಲ.
ಕಾಂಬಿನೇಷನ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿತ್ತು ಇದಕ್ಕೂ ಅದಕ್ಕೂ. ಏಯ್ ಉಲ್ಟಾ ತೋರಿಸು. ಅದು ಇದನ್ನು ಫ್ರಂಟ್ ಮಾಡಿದ್ದೆ, ಈ ಥರ ಶೇಪ್ ಮಾಡಿ ಈ ರೀತಿ ಮಾಡಿಬಿಟ್ಟು ಅದನ್ನು ನಾನು ಕೆಳಗೆ ಹಾಕೋಣ ಅಂತ ಪ್ಲ್ಯಾನ್ ಇದ್ದಿದ್ದು ನನಗೆ. ಅಂದರೆ ಕೆಳಗಡೆ ಅದೇ ಆ ಪ್ಲೈನ್ ಇರಲಿ, ಇಲ್ಲಿ ಬ್ಲೌಸ್ ಇರಲಿ ಅಂತ ಹೇಳ್ಬಿಟ್ಟು ಹಾಕೋಣ ಅಂದ್ಕೊಂಡೆ. ಈ ಥರ ಹೊಲ್ದ್ಬಿಟ್ಟು ಅವಳಿಗೆ ಸುಮ್ಮನೆ ಅಂದರೆ ಹೈಟ್ ಚೆಕ್ ಮಾಡೋಣ ಬಾಕನುಷಿ, ಇದು ಕೆಳಗಡೆ ಬೇಕಿದ್ರೆ ಉದ್ದ ಜಾಸ್ತಿ ಏನಾದರೂ ಆದರೆ ಕಟ್ ಮಾಡಿಬಿಟ್ಟು ಅಟ್ಯಾಚ್ ಮಾಡೋಣ, ತುಂಬ ಜಾಸ್ತಿ ಉದ್ದ ಆದರೂ ಚೆನ್ನಾಗಿರಲ್ಲ ಗೌನ್ಗಳು ಅಂತ ಹೇಳ್ಬಿಟ್ಟು ಹಾಕ್ತೆ. ಅಪ್ಪ ಹಾಕಿದ ತಕ್ಷಣ ಮಮ್ಮಿ ಚುಚ್ತೈತೆ ಮಮ್ಮಿ ಚುಚ್ತೈತೆ ಅಂತ ಬಡ್ಕೊಳಕ್ಕೆ ಶುರು ಮಾಡೋದು. ಅಂದರೆ ಇಲ್ಲಿ ಶೈನ್ ಇದು ಬರುತ್ತಲ್ಲ, ಇದು ಇಲ್ಲಿ ಕತ್ತತ್ರ ಡಿಸೈನ್ ಬರುತ್ತೆ, ಇಲ್ಲಿ ಫ್ರಂಟು ಹಾಂ ಇಲ್ಲಿ ಕತ್ತತ್ರ ಸ್ವಲ್ಪ ಡಿಸೈನ್ ಬರುತ್ತೆ ಈ ಸೈಡಲ್ಲಿ ಒಳಗಡೆ, ಅಂದರೆ ಹಿಂಗೆ ಫೋಲ್ಡ್ ಮಾಡಿದಾಗ ಸ್ವಲ್ಪ ಬರುತ್ತೆ ಅಷ್ಟೇ. ಅದು ಚುಚ್ತೈತೆ ಚುಚ್ತೈತೆ ಅಂತ ಬಡ್ಕೊಳಕ್ಕೆ ಶುರು ಮಾಡಿದ್ಲು. ಅವಳಿಗೆ ಏನಾದರೂ ಅದನ್ನು ಹೊಲ್ದು ಬಿಟ್ಟರೆ ಒಂದು ನಿಮಿಷನೂ ಕರೆಕ್ಟಾಗಿ ಹಾಕೊಳ್ಳಲ್ಲ, ಅದನ್ನು ಬಿಚ್ಚಿ ಬಿಸಾಕೆ ಬಿಸಾಕ್ತಾಳೆ. ಅದಕ್ಕೆ ಕಷ್ಟಪಟ್ಟು ಹೊಲಿದು, ಆಸೆಪಟ್ಟು ಇಷ್ಟಪಟ್ಟು ಕಷ್ಟಪಟ್ಟು ಹೊಲ್ದಿರ್ತೀನಿ, ಅದನ್ನು ಒಂದು ದಿನಕ್ಕೂ ಹಾಕೊಳ್ಳಲ್ಲ, ಬೇಡ ಆದರೂ ಸವಾಸ ಅಂತ ಹೇಳ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಫುಲ್ ಪ್ಲೇನ್ ಮಾಡಿಬಿಟ್ಟು ಇದರಲ್ಲಿ ಫ್ಲವರ್ ಮಾಡಿಬಿಟ್ಟು ಹಂಗೆ ಹಾಕಿ ಡ್ರೆಸ್ ಮಾಡಿದ್ದೀನಿ. ಅದು ಓಕೆ, ಚೆನ್ನಾಗಿ ಕಾಣಿಸ್ತೈತಿ, ಏನಿಲ್ಲ. ಬಟ್ ಆದರೆ ಇದನ್ನು ಹಾಕಿದರೆ ಇನ್ನೂ ಚೆನ್ನಾಗಿ ಕಾಣಿಸಿರೋದು ಅಂತ ನನಗೆ ಅನಿಸ್ತು. ಏನು ಮಾಡೋಕ್ಕಾಗಲ್ಲ, ಈ ರೀತಿ ಆಗಿರುತ್ತೆ. ನಿಮಗೂ ಈ ರೀತಿ ಡೌಟ್ ಬಂದಿರುತ್ತೆ, ಅದೇನು ಸಿಂಗಲ್ ಕಾಂಬಿನೇಷನ್ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗಲೇ ಹೇಳ್ತಾ ಇದ್ದೀನಿ ಈ ಥರ ಮಾಡಿದೆ ಅಂತ. ಇನ್ನು ಹೆಂಗೋ ಹೊಲ್ದಿದ್ದಾಯಿತು, ಅವಳು ಹಾಕೊಂಡಿದ್ದಾಯಿತು, ಊರಿಗೆ ಹೋದ್ಲು, ಅಂದರೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋದ್ಲು. ಅಲ್ಲಿಗೆ ಹೋದಾಗ ಬೇಗ ಹಾಕೊತೀನಿ ಅಂದ್ಬಿಟ್ಟು ಮತ್ತೆ ತಗೊಂಡು ಹೋಗಿದ್ದಾಳೆ. ಇನ್ನು ನಮ್ಮ ಸಾನು ಮೂರೊತ್ತು ಒಬ್ಬಟ್ಟಲ್ಲೇ ಇರ್ತಾಳೆ, ಒಬ್ಬಟ್ಟು ಇದ್ಬಿಟ್ರೆ ಸಾಕು ಅವಳಿಗೆ, ಇನ್ನೇನು ಬೇಡ. ಫುಲ್ಲು ಇವಾಗ ಶೆಕೆ ಕತ್ಕಂತೈತೆ ಕೂತ್ಕೊಂಡು. ಇವಾಗ ಮಧ್ಯಾಹ್ನ ಊಟನೇ ಮಾಡೋಕ್ಕಾಗಿಲ್ಲ, ಬೆಳಗ್ಗೆ ತಿಂದಿದ್ದೆ 11:30 ಆಗೋಯ್ತಲ್ಲ, ಇವಾಗ ಅದಕ್ಕೇ ಊಟನೇ ಬೇಡ ಅನಿಸ್ತೈತೆ. ಅಂದರೆ ನೀರು ಕುಡಿದು ಕುಡಿದು ಸಾಕಾಗ್ತೈತೆ, ಏನು ಬೇಡ ಅನ್ನೋ ರೇಂಜ್ಗೆ ಹೊಟ್ಟೆ ತುಂಬ್ದಂಗೈತೆ. ನೋಡೋಣ ಇವಾಗ ಸ್ವಲ್ಪ ಸ್ವಲ್ಪ ಊಟ ಮಾಡಿಬಿಟ್ಟು ಆಮೇಲೆ ನೈಟಿಗೆ ಆದರೆ ತಿನ್ನೋದು, ಇಲ್ಲಾಂದರೆ ಮಜ್ಜಿಗೆ ಗಿಜ್ಜಿಗೆ ಏನೋ ತಿನ್ಕೊಂಡ್ರೆ ಆಯಿತು, ಮಜ್ಜಿಗೆ ಗಿಜ್ಜಿಗೆ ಅನ್ನ ತಿನ್ಕೊಂಡ್ರೆ ಆಯಿತು. ಓಕೆ, ಏನೋ ಸ್ವಲ್ಪ ಹೊತ್ತು ಹಾಗೆ ಕೂತು ರೆಸ್ಟ್ ಮಾಡ್ತೀವಿ ನಾವು.
ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಹಾಲು ಮತ್ತು ನೀರು ಎಲ್ಲದನ್ನು ಇಟ್ಟಿದ್ದೆ ಅಲ್ವಾ, ಅದನ್ನು ಹಾಗೆ ತೀರ್ಥವಾಗಿ ತಗೊತೀನಿ. ಅದನ್ನು ಮುಂಚೆನೇ ಕೊಡಬೇಕಾಗಿತ್ತು, ಸಂತಕನುಷಿ ಹೋಗ್ಬಿಟ್ಟಿದ್ರು, ಮರ್ತೇ ಬಿಟ್ಟಿದ್ದೆ. ಇನ್ನು ಸಾನು ನಾನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ಕುಡಿತಾ ಇದ್ವಿ. ಇನ್ನು ಅದಾದಮೇಲೆ ಬಾಗಿಲಿಗೂ ದೀಪ ಹಚ್ಚಿ ಮತ್ತೆ ಪೂಜೆ ಮಾಡಿದೆ. ನೋಡೋದಕ್ಕೆ ದೀಪದ ಬೆಳಕಲ್ಲಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬೆಳಗ್ಗೆ ಹೆಂಗೆಂಗೋ ಇದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಿ ಬಂದಿತ್ತು. ಇನ್ನು ತೋರಣ ಎಲ್ಲ ಈ ಬಿಸಿಲಿಗೆ ಒಣಗಿ ಎಲ್ಲ ಈ ರೀತಿ ಆಗಿದ್ವು ಸಂಜೆ ಹೊತ್ತಿಗೆ ಆಲ್ರೆಡಿ. ಇನ್ನು ಅವರಿಲ್ಲ ಅಂದರೆ ನಮಗೂ ಇನ್ನೇನು ಕೆಲಸ ಇಲ್ಲ. ಇನ್ನು ಈ ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.